ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಾಸ್ತುವಿನ ಪ್ರಕಾರ ಈ ಸ್ಥಾನದಲ್ಲಿ ಬೆಡ್ರೂಮ್ ಇದೆ ಅಂದಾಗ, ಈ ಸ್ಥಾನದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದೆ ಅಂದಾಗ ಮ್ಯಾಕ್ಸಿಮಮ್ ಅದನ್ನು ತಪ್ಪಿಸಿ. ಖಂಡಿತವಾಗಿಲ್ಲ ಅಂದರೆ ಅಲ್ಲಿ ಆ ಮನೆಯ ವೃದ್ಧಿ, ಹಾಗೆ ಮನೆಯ ಒಂದು ಸ್ಥಾನ ಅಂದರೆ ವೃದ್ಧಿ ಅಂದರೆ ಅರ್ಥಾತ್ ಆ ಬೆಳವಣಿಗೆ ಕುಂಠಿತ ಆಗ್ತಕ್ಕಂಥದ್ದು ಇರ್ತದೆ. ಆ ಯಾವ ಸ್ಥಾನ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಬುಧವಾರ ದಿನ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಧನಿಷ್ಠಾ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:31 1:57 Yamaganda ಕಾಲ ಬೆಳಗ್ಗೆ 8:14 9:40. ಗುಳಿಕ ಕಾಲ ಬೆಳಗ್ಗೆ 11:05 ಮಧ್ಯಾಹ್ನ 12:31. ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಮಧ್ಯಾಹ್ನ 12:11 12:53. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು 4:26 ಸಂಜೆ 5:08. ಸ್ನೇಹಿತರೆ, ಈ ಒಂದು ದಿನ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ ಕುಂಭರಾಶಿಯಲ್ಲಿ, ಅಂದರೆ ಕುಜನ ನಕ್ಷತ್ರದಲ್ಲಿ ಸ್ಥಿತ. ಯಾರಿಗೆ ಯಾವ ಫಲಗಳು ಲಭ್ಯವಾಗ್ತದೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಖಂಡಿತ ಭಾಳ ವಿಶೇಷವಾಗಿ ಈ ದಿನ ಅಂದರೆ ತುಂಬ ದಿನದಿಂದ ಒಂದು ಕೆಲಸ ಕಾರ್ಯಗಳು ಸ್ಥಗಿತವಾಗಿತ್ತು, ನಡೀತಾ ಇರಲಿಲ್ಲ ಅಂತಕ್ಕಂಥವ್ರಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಜೊತೆಗೆ ಅತಿ ಆತ್ಮವಿಶ್ವಾಸವನ್ನು ಈ ದಿನ ತಪ್ಪಿಸಿ ಸಾಕು, ಬೇರೆ ಏನು ಮಾಡದಿದ್ರೂ ತೊಂದರೆ ಇಲ್ಲ. ಅತಿಯಾದಂಥ ಆತ್ಮವಿಶ್ವಾಸವನ್ನು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ತಪ್ಪಿಸ್ಬೇಕಾಗತ್ತೆ. ಅಧಿಕಾರ ಇದೆ, ಹಾಗೆ ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಇದೆ, ನಡೆಯುತ್ತೆ ಆ ಕೆಲಸ, don't these, ಇದನ್ನು don't do these, ಈ ಥರದ ಕೆಲಸಗಳನ್ನು ಮಾಡ್ಕೋಬೇಡಿ. ಅತಿಯಾದಂಥದ್ದನ್ನು ವ್ಯಾಮೋಹವನ್ನು ತಪ್ಪಿಸಿ, ಇದು ನಿಮಗೆ ಶುಭವನ್ನು ತರುತ್ತೆ. ಇಲ್ಲಾಂದರೆ ಅತಿಯಾದಂಥ ವ್ಯಾಮೋಹ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟದಾಯಕವನ್ನು ತರ್ತಕ್ಕಂಥದ್ದು ಇರ್ತದೆ. ಅದು ಕೆಲಸಗಳಲ್ಲಿ ವಿಳಂಬತೆಯನ್ನು ತರ್ತದೆ.
ಸಾಧ್ಯವಾದಷ್ಟು ಈ ದಿನ ಬರ್ತಕ್ಕಂಥ ಸ್ನೇಹಿತರ ಮೇಲೆ ಯಾವುದೇ ಒಂದು ವಿಚಾರಕ್ಕಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಏನೋ ಹೊಸ ಪಾರ್ಟ್ನರ್ಶಿಪ್ಪು ಮತ್ತೊಂದು ಯಾವುದೋ ವಿಚಾರ, ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿ ಆ ದಿನವನ್ನು ಮುಂದೂಡಿ. ಸಾಧ್ಯವಾದಷ್ಟು ಕೂಡ ವಿದ್ಯಾರ್ಥಿಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ, ಹಾಗೆ ಬಿಸ್ನೆಸ್ ಮ್ಯಾನ್ಗಳಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ದಾರರಿಗೆ ಇವರೆಲ್ಲರಿಗೂ ಕೂಡ ಅನೇಕ ರೀತಿಯಾದಂಥ ಕ್ಷೇತ್ರ ಫಲದವ್ರಿಗೂ ಕೂಡ ಲಾಭದ ವಾತಾವರಣ ಇರುತ್ತೆ. ಅತಿಯದನ್ನು ತಪ್ಪಿಸಿ ಸಾಧ್ಯವಾದಷ್ಟು ಕೂಡ ಶಿವನ ಪ್ರಾರ್ಥನೆ, ಶಿವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ. ವೃಷಭ ರಾಶಿಯವರಿಗೆ ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನಮಾನವಾಗ್ತದೆ. ಆದರೂ ಸಹಿತ ಈ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಅಧಿಕಾರದ ಮನೋಭಾವತೆ ಜಾಸ್ತಿ ಬರ್ತದೆ. ಮೆಲಗಿ ಕೆಲಸದ ಸ್ಥಳದಲ್ಲಿ ತಮ್ಮ ಅಥಾರಿಟಿ ಇರ್ತಕ್ಕಂಥ ಕೆಲಸಗಾರರ ಹೆಚ್ಚಿನ ಒತ್ತಡವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗಿರುತ್ತೆ. ಹಾಗೆ ವೃಷಭ ರಾಶಿಯವರ ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ಕೊಳ್ತಕ್ಕಂಥಿರುತ್ತೆ. ಮಿಕ್ಕ ಕ್ಷೇತ್ರ ಫಲದವ್ರಿಗೆ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಲಾಭವನ್ನು ನೋಡ್ತಕ್ಕಂಥದ್ದು ಸಹಿತವಾಗಿದೆ. ಆದಷ್ಟು ಕೂಡ ಕೆಲವೊಂದು ಸಣ್ಣ ಪುಟ್ಟ ನಷ್ಟಗಳನ್ನು ತಪ್ಪಿಸ್ಲಿಕ್ಕೋಸ್ಕರ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿಕೊಳ್ಳಿ. ಮಿಕ್ಕ ಎಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರುತ್ತೆ, ಲಾಭವನ್ನು ತರತಕ್ಕಂಥದ್ದಿರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೂ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿ ಕಾಡುತ್ತೆ. ಲಾಭದಲ್ಲಿ ಕೊರತೆಗಳು ಉಂಟಾಗ್ತಕ್ಕಂಥದ್ದು ಇರ್ತದೆ. ಮನಸ್ಥಿತಿ ತುಂಬ ವಿಕೋಪಕ್ಕೆ ಹೋಗುತ್ತೆ. ನಾನಾ ರೀತಿಯಾದಂಥ ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥ ದಿನವಾಗ್ತಕ್ಕಂಥದ್ದು ಇರ್ತದೆ. ಇದರಿಂದ ಮನಸ್ಥಿತಿ ಕೂಡ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದಿರೋ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್. ಹಾಗೆ ಸಾಧ್ಯವಾದಷ್ಟು ಕೂಡ ಗೌರವದಿಂದ ಈ ದಿನ ನಡ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡೋದು ಬಹಳ ಮುಖ್ಯವಾಗ್ತದೆ. ತೊಗರಿ ಬೇಳೆಯನ್ನು ಈ ದಿನ ದಾನ ಕೊಡ್ತಕ್ಕಂಥದ್ದು ಬಹಳ ಅವಶ್ಯಕ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಕಟಕ ರಾಶಿಯವರಿಗೆ ಒಂದು ರೀತಿಯಾಗಿ ಹುಮ್ಮಸ್ಸಿರುತ್ತೆ. ಆ ಹುಮ್ಮಸ್ಸು ಕೆಟ್ಟದಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಈ ದಿನ ತಪ್ಪಿಸಿ. ಯಾವುದೇ ಕಾರಣಕ್ಕೂ ಎದುರಾಳಿ ಯಾರೇ ಆಗಿರ್ಬೋದು, ವ್ಯಾಜ್ಯಗಳನ್ನು ಈ ದಿನ ತಪ್ಪಿಸಬೇಕು. ಅತಿಯಾದಂಥ ಕೋಪವನ್ನು ನಿಯಂತ್ರಣದಲ್ಲಿ, ಇದಕ್ಕಿದ್ದಾಗೆ ಮುನಿಸ್ಕೊಳ್ತಕ್ಕಂಥ ಮನೋಭಾವವನ್ನು ದೂರ ಇಡಿ. It's a very important. ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ದುಡುಕಿನ ನಿರ್ಧಾರಗಳು ಸ್ವಲ್ಪ ಸಮಸ್ಯೆಯನ್ನು ತರತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದಷ್ಟು ಕೂಡ ಯಾರ್ಯಾರು ಕಟಕ ರಾಶಿಯಲ್ಲಿದ್ದಿರೋ ಶಿವನಿಗೆ ಕ್ಷೀರಾಭಿಷೇಕ, ಶಿವನ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಸಿಂಹರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಈ ದಿನ ಮುಖ್ಯವಾಗಿರ್ತಕ್ಕಂಥ ಒಂದು ಫಲಾನುಫಲಗಳನ್ನು ನಾವು ನೋಡಿದಾಗ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಯಾರೇ ಎದುರಾಳಿ ಬಂದರೂ ಅವನ ಮನಸ್ಸಲ್ಲಿ ಏನಿದೆ ಅಂತಕ್ಕಂಥ ಒಂದು ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಿ, ಅಂದರೆ ಆ ಒಳನೋಟವನ್ನು ನೋಡ್ತಕ್ಕಂಥ ಸಾಧ್ಯತೆ ಸಿಂಹರಾಶಿಯವ್ರಿಗೆ ಈ ದಿನ ಬರುತ್ತೆ. ಬಟ್ ಇದೇಕ್ಕೋಸ್ಕರನೇ ಕೆಲಸಕ್ಕೆ ಬರ್ತಾ ಇದ್ದಾನೆ, ಇದೇ ಮಾಡಿಸ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತದೆ. ಹಾಗೆ ಸಿಂಹರಾಶಿಯವರು ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಜೊತೆಗೆ ಈ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗ್ತದೆ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಬಿಸ್ನೆಸ್ ಮ್ಯಾನ್ಗಳಾಗ ಕೂಡ ಒಂದು ರೀತಿಯಾದಂಥ ಶುಭತ್ವ ವಾತಾವರಣ ಇರ್ತಕ್ಕಂಥದ್ದು ಜಾಸ್ತಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಹಣಕಾಸಿನ ವಿಚಾರಕ್ಕೆ ಸ್ವಲ್ಪ ಜಾಗರೂಕರಾಗಿ, ಖರ್ಚುಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ಇರ್ಬೋದು, ವಾದ ವಿವಾದಗಳನ್ನು ಸ್ವಲ್ಪ ತಪ್ಪಿಸ್ಬೇಕಾಗತ್ತೆ. ಯಾರಾದರೂ ಈ ಸ್ಪೋರ್ಟ್ಸ್ ಫೀಲ್ಡು, ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗುಡ್ ಆಗ್ತದೆ. ಹಾಗೆ ಸ್ವಲ್ಪ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೂ ಕೂಡ ಸ್ವಲ್ಪ ಗುಡ್ ಇರ್ತಕ್ಕಂಥದ್ದು ಇರುತ್ತೆ. ಯಾರಾದರೂ ಸೇಲ್ಸ್ ಸೈಟು ಮತ್ತೊಂದು ಸೇಲ್ ಮಾಡಬೇಕು ಅಂತಕ್ಕಂಥವ್ರಿಗೆ ಈ ದಿನ ಶುಭದ ದಿನದಲ್ಲಿ ಒಂದು ಕೂಡ ಸೇಲ್ ಆಗ್ತಕ್ಕಂಥ ಕಾಂಬಿನೇಷನ್ ಜಾಸ್ತಿ ಇದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಜಮೀನಿನ ವಿಚಾರ, ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ. ಕೇವಲ ರಿಯಲ್ ಎಸ್ಟೇಟು ಮತ್ತೊಂದು ಮಾಡ್ತಕ್ಕಂಥವ್ರಿಗೆ ತಮ್ಮ ಬುದ್ಧಿಶಕ್ತಿಯಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಲಭ್ಯತೆ ಇರುತ್ತೆ. ಅತಿ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಬಟ್ ಕೆಲಸ ಮಾಡ್ತಾ ಇದ್ದೀವಿ, ಆ ರಿಯಲ್ ಎಸ್ಟೇಟ್ ಆ ಥರ ಮತ್ತೊಂದು ಭೂಮಿಯ ವಿಚಾರದಲ್ಲಿ ಮಾಡ್ತಿದ್ದೀವಿ, ಹಲವಾರು ಬಾರಿ ಕಾನ್ಸಂಟ್ರೇಷನ್ ಅಂದರೆ ಹಲವಾರು ಬಾರಿ ಪ್ರಯತ್ನದ ಮೂಲಕ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಕ್ಕಂಥದ್ದು ಈ ದಿನ ತುಲಾರಾಶಿಯವರಿಗೆ ಲಭ್ಯತೆ ಇದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥದ್ದು, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರತಕ್ಕಂಥ ದಿನಮಾನಗಳಾಗ್ತಕ್ಕಂಥದ್ದು ಇರುತ್ತೆ. ಅದು ಸಾಧ್ಯವಾದಷ್ಟು ತುಲಾರಾಶಿಯವರು ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರಗಳನ್ನು ಜಾಸ್ತಿ ಚಾಂಟ್ ಮಾಡಿ ಶುಭವಾಗ್ತದೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮನಸ್ಸು ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ತದೆ. ಒಂದೇ ಮನಸ್ಥಿತಿ ಇರೋದಕ್ಕೆ ಸಾಧ್ಯತೆ ಇಲ್ಲ. ಅನೇಕ ಪ್ರಯತ್ನಗಳು ಮಾಡಿದ್ರು ಸೋಲ್ತಾ ಇದ್ದೀನಿ ಸೋಲ್ತಾ ಇದ್ದೀನಿ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಸ್ವಲ್ಪ ಇನರ್ಷಿಯಾ ಅಂದರೆ ಜಡತ್ವ ಇರ್ತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಮನಸ್ಥಿತಿ ಕೂಡ ಒಂದು ರೀತಿಯಾಗಿ ಅಷ್ಟು ಪವರ್ಫುಲ್ ಇರ್ತಕ್ಕಂಥದ್ದು ಕಡಿಮೆ. ಏನೋ ಒಂದು ರೀತಿಯಾಗಿ ಮನೆಯಲ್ಲಿ ಗೊಂದಲದ ಅಂದರೆ ಮನಸ್ಸಲ್ಲಿ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ, ಯಾವುದೇ ಕ್ಷೇತ್ರ ಫಲದಲ್ಲಿ ನಾವು ವಿದ್ಯಾರ್ಥಿಗಳಾಗಿದ್ದೇವೆ, ಬಿಸ್ನೆಸ್ ಮನ್ಗಳಾಗಿದ್ದೇವೆ ಅಥವಾ ಕೃಷಿಕರಾಗಿದ್ದೇವೆ, ಸ್ವಲ್ಪ ಮನಸ್ಥಿತಿ is more important. ಶಿವನ ಧ್ಯಾನ ಭಾಳ ಮುಖ್ಯ. ಹಾಗೆಯೇ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಧನುರಾಶಿಯವರು ಖಂಡಿತ ಈ ದಿನ ಮುಖ್ಯವಾಗಿ ಸಾಧ್ಯವಾದಷ್ಟು ಕೂಡ ಈ ಅಣ್ಣ ತಮ್ಮಂದರ ವಿಚಾರ, ಆಸ್ತಿಯ ವಿಚಾರದಲ್ಲಿ ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೋಬೇಡಿ. ಕೇವಲ ಮಾತುಕತೆಗಳಲ್ಲಿ ಇದನ್ನು ಬಗೆಹರಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರವಾಗ್ತದೆ. ಹಾಗೆ ಹಣಕಾಸು ಮತ್ತೊಂದು ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೋಬೇಡಿ. ಕೆಲಸದಲ್ಲೂ ಅಷ್ಟೇ, ತಾವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಸ್ವಲ್ಪ ಶ್ರದ್ಧೆಯನ್ನು ಇಟ್ಟು ಕೆಲಸವನ್ನು ಮಾಡಿ. ಸೋಂಬೇರಿತನವನ್ನು ದೂರ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಸ್ವಲ್ಪ ಕಾನ್ಸಂಟ್ರೇಷನ್ನ ಹೆಚ್ಚು ಉಪಯೋಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೂ ಧನುರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಸ್ವಲ್ಪ ತೊಗರಿ ಬೇಳೆಯನ್ನು ಅಥವಾ ಕೆಂಪು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ಮಕರ ರಾಶಿಯವರಿಗೆ ಸ್ವಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿರ್ತದೆ. ರಿಯಲ್ ಎಸ್ಟೇಟು, ಭೂಮಿಗೆ ವಿಚಾರದಲ್ಲಾಗಿರ್ಬೋದು, ಅನೇಕ ರೀತಿಯಾದಂಥ ವಿಚಾರಗಳಲ್ಲಿ ಸ್ವಲ್ಪ ಲಾಭದ ವಾತಾವರಣ ಜಾಸ್ತಿ ಇರ್ತದೆ. ಮನಸ್ಸು ಮಾಡಬೇಕಷ್ಟೇ, ಸ್ವಲ್ಪ ಮನಸ್ಸನ್ನು ಡಲ್ ಮಾಡಬೇಡಿ. ಆದಷ್ಟು ಕೂಡ ಮನಸ್ಥಿತಿ ಸರಿಯಾಗಿಟ್ಕೊಂಡು ಕೆಲಸವನ್ನು, ಕಾರ್ಯಗಳನ್ನು ಮಾಡಿದ್ದೆ ಆದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಮಕರ ರಾಶಿಯವರಿಗೆ ಲಭ್ಯತೆ ಇರುತ್ತೆ. ಹಾಗೂ ಮಕರ ರಾಶಿಯಲ್ಲಿರ್ತಕ್ಕಂಥ ಯಾವುದೇ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೂ ಸಹಿತ ಶುಭವಿದೆ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯ ಫಲಾನುಫಲಗಳೇಗಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ವಾದ ವಿವಾದಗಳಲ್ಲಿ ಸ್ವಲ್ಪ ಅಪಜಯ ಇರ್ತಕ್ಕಂಥದ್ದು ಇರುತ್ತೆ. ಮತ್ತು ಕಾರ್ಯಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಅನಾರೋಗ್ಯ ಕಾಡ್ತಕ್ಕಂಥದ್ದು ಇರುತ್ತೆ. ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ತೀರಾ ಎಮೋಷನಲ್ ಆಗಿ ಬಿಹೇವಿಯರ್ ಸ್ವಲ್ಪ ಕಡಿಮೆ ಮಾಡಿ, ಓವರ್ ರಿಯಾಕ್ಟ್ ಕಡಿಮೆ ಮಾಡಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ಥಿತಿ ಹಾಗೆ ಇರುತ್ತೆ, ಇದು ಸಾವಧಾನವಾಗಿ ಕೂತ್ಕೋಬೇಕಾಗುತ್ತೆ. ಸಾಧ್ಯವಾದಷ್ಟು ಕೋಪ ನಿಯಂತ್ರಣದಲ್ಲಿ ವಿಶೇಷತೆ ಕೊಡುತ್ತೆ. ಕೋಪ ಇದ್ದಕ್ಕಿದ್ದಾಗೆ ಸುಮ್ಮನೆ ಏನೋ ಬಾಯಿಗೆ ಬರುತ್ತೆ ಮಾತಾಡ್ತೀರಿ ಅನ್ನೋದನ್ನು ತಪ್ಪಿಸಿ ತೊಗರಿ ಬೇಳೆಯನ್ನು ದಾನ ಮಾಡಿ ಈ ದಿನ ಒಳ್ಳೆಯದಾಗುತ್ತೆ. ಮೀನರಾಶಿಯ ಫಲ ಧನಾಗಮ ಇರ್ತದೆ, ಲಾಭವನ್ನು ಪಡಿತಕ್ಕಂಥದ್ದು ಇರ್ತದೆ. ಕಮಿಷನ್ ಆಧಾರಿತವಾಗಿ ಹಾಗೆ ಒಂದು ವಾಹನಾದಿಗಳಿಂದ ಲಾಭವನ್ನು ಪಡಿತಕ್ಕಂಥದ್ದು ಸಹಿತವಾಗಿದೆ. ನೀವು ಕೇವಲ ಸಜೆಸ್ಟ್ ಮಾಡೋದ್ರಿಂದ ಕೆಲವೊಂದು ತಿಳಿ ಹೇಳ್ತಕ್ಕಂಥ ವಿಚಾರಗಳಲ್ಲೂ ಮ್ಯಾಕ್ಸಿಮಮ್ ಈ ದಿನ ಮೀನರಾಶಿಯವರಿಗೆ ಶುಭತ್ವ ಇದೆ. ಲಾಭದ ದಿನವಾಗಿ ಪರಿಣಾಮ ಇರುತ್ತೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಯಾವುದೇ ವಿಚಾರಗಳಲ್ಲಿ ಕೂಡ ಶುಭತ್ವ ಲಾಭ ಇರ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ಈಶಾನ್ಯದಲ್ಲಿ ನಾವು ಬೆಡ್ರೂಮ್ ಮಾಡಿದ್ದೀವಿ, ಇದೇ ಬೆಡ್ರೂಮ್ ಇದೆ. ಖಂಡಿತವಾಗಿ ಅದು ಈಶಾನ್ಯ ಪ್ರಧಾನವಾಗಿರ್ತಕ್ಕಂಥದ್ದು. ಕೇವಲ ಪೂಜಾ ಸ್ಥಾನ, ಹಾಗೆ ಭಾಳಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಕ್ಷೇತ್ರ ನಾವು ಈಶಾನ್ಯ ಪ್ರಧಾನ ಅಂತ ನೋಡ್ತೀವಿ. ಕೆಲವೊಬ್ಬರು ಆಪ್ಷನ್ಸ್ ಇಲ್ದಾಗ ಬೆಡ್ರೂಮ್ ಇಟ್ಟಿರ್ತಾರೆ, ಹಾಗೆ ಬಾತ್ರೂಮು ಹಾಗೆ ಎಲ್ಲ ಕೂಡ ಅಲ್ಲೇ ಇರೋದ್ರಿಂದ ಆ ಮನೆಯ ಗಂಡು ಮಕ್ಕಳ ಸಂತಾನ, ಗಂಡು ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಬರುತ್ತೆ, ವಂಶವೃದ್ಧಿ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಕೇವಲ ಅಲ್ಲಿ ಅಪವಿತ್ರವಾಗಿರ್ತಕ್ಕಂಥದ್ದಾಗುತ್ತೆ. ಮನೆಯ ಒಂದು ದೈವಿಕವಾಗಿರ್ತಕ್ಕಂಥ ವಿಚಾರಗಳು ನಿಮಗೆ ಶುಭವನ್ನು ತರಲ್ಲ. ಆ ಮನೆಗೆ ದೈವತ್ವದ ದೃಷ್ಟಿ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಯಾರು ಈ ಕ್ಷೇತ್ರ ಅಂದರೆ ಈ ಥರದ ಸಮಸ್ಯೆಗಳನ್ನು ಎದುರಿಸ್ತಿದ್ದೀರೋ ನಮ್ಮ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ವಾಸ್ತುವಿನ ಸಲಹೆಯನ್ನು ತಗೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.